ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Last weekend ನಾವು ಔಟಿಂಗ್ ಹೋಗಿದ್ವಿ. ಸೊ ಅಲ್ಲಿ ಕ್ರಿಸ್ಮಸ್ನ ಎಲ್ಲ ಡೆಕೋರ್ ಮಾಡಿದ್ರು. ಸೊ ಅದನ್ನು ವ್ಲಾಗ್ ಮಾಡ್ತಾ ಇದ್ದೇನೆ ಇವತ್ತು. ಹಾಗೆ ನಾನು ಮಾಡೋದು ಪನೀರ್ ಟಿಕ್ಕಾ ಹೇಗೆ ಬಂತು ಅಂತಲೂ ಈ ವ್ಲಾಗಲ್ಲಿ ನಿಮ್ಗೆಲ್ರಿಗೂ ತಿಳಿಸ್ತೀನಿ, ಬನ್ನಿ ನೋಡೋಣ. ಸಿಯಾ ಕ್ರಿಸ್ಮಸ್ ಎಲ್ಲ ಡೆಕೋರ್ ಮಾಡಿರೋದನ್ನ ನೋಡಿಬಿಟ್ಟು ತುಂಬ ಖುಷಿ ಪಟ್ಲು. ಅಲ್ಲಿ ಹೋಗ್ಬಿಟ್ಟು ಅದ್ರ ಜೊತೆ ಎಲ್ಲ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ಲು. ಆ ಥರ ಎಂಜಾಯ್ ಮಾಡಿದ್ಲು. Lulu ಮಾಲಲ್ಲಿ ಇದನ್ನು ಡೆಕೋರೇಟ್ ಮಾಡಿರೋದು ಸಖತ್ತಾಗಿ ಮಾಡಿದರು. ಒಂದು ಲೈನ್ ಮಾತ್ರ. ನಂಗಂತೂ ಇದು ಟ್ರೀದು ತುಂಬಾ ಇಷ್ಟ ಆಯಿತು. ಅದು ಆ್ಯಕ್ಚುಲಿ ಸೇಲ್ಗೆ ಇಟ್ಟಿರೋದು. ನೋಡಿ, ಅವ್ರ ಅಪ್ಪಂಗೆ ಹೇಳ್ತಾ ಇದ್ದಾಳೆ ಮಾತಾಡ್ಸು ಪಪ್ಪ ಅಂತ. ಪಾಪ ಗೊಂಬೆ ಎಲ್ಲ ತೊಗೊಂಬಿಟ್ಟು ಅಲ್ಲೇ ಬಿಸಾಕ್ಬಿಟ್ಲು, ಮತ್ತೆ ಎತ್ಬಿಟ್ಟು ಮೇಲಿಟ್ಟೆ. ಹಾಗೆ ನಮ್ಮದು ಸ್ವಲ್ಪ ಸ್ನ್ಯಾಕ್ಸ್ ತೊಗೋಬೇಕಿತ್ತು ನಮ್ಮ ಸಿಯಾಗೆನೆ. ಸೊ ಅದೆಲ್ಲ ಪರ್ಚೇಸ್ ಮಾಡ್ಕೊಂಡ್ವಿ. ನೋಡಿ, ಸೈಡಲ್ಲಿ ಕುತ್ಕೊ ಅಂದರೆ ಅಲ್ಲಿ ನಿಂತ್ಕೊಂಡು ಬರ್ತಾನೆ ಇಲ್ಲ, ಅಲ್ಲಿ ನಿಂತ್ಕೊಬಿಟ್ಟಿದ್ದಾಳೆ ಹಂಗೆ. ಹಾಗೆ ಸ್ನ್ಯಾಕ್ಸ್ ಎಲ್ಲ ತೊಗೊಂಡ್ವಿ, ಬಿಲ್ಲಿಂಗ್ ಮಾಡಿಸ್ಕೊಂಡು ಔಟ್ಸೈಡ್ ಬಂದು ಮೇಲೆ ಹೋಗಿ ತಿನ್ಕೊಂಡು ಬರೋಷ್ಟ್ರಲ್ಲಿ 11 o'clock ಆಯಿತು ಅವತ್ತು. ನಮ್ಮ ಮೇಡಮ್ ಅವರು ತಿನ್ನೋದನ್ನ ನೀವು ಆಲ್ರೆಡಿ ನೋಡಿದ್ದೀರಾ ಅನಿಸುತ್ತೆ. ಇನ್ನೂ ಕ್ಲೀನಾಗಿ ತಿಂತಾ ಇದ್ದಾಳೆ ನೋಡಿ. ಡ್ರೆಸ್ ಮೇಲೆ ಒಂದು ಡ್ರಾಪ್ ಕೂಡ ಬಿಡ್ತಾ ಇಲ್ಲ, ಆ ಥರ ತಿಂತಾ ಇದ್ದಾಳೆ. ಪಾಪ ಕಾರೆಲ್ಲ ಆಟ ಆಡ್ಬೇಕಂತ ತುಂಬ ಆಸೆ ಆಗ್ತಾಯಿತ್ತು ಇವಳಿಗೆ. ಆದರೆ ಅದಕ್ಕೆ ಏಜ್ ಲಿಮಿಟ್ ಇದೆ. ಸೊ 7 ದಿನ ಏಜ್ ಆಗಬೇಕು, 5 ಇಯರ್ಸ್ ಆದಮೇಲೆ ಅದರಲ್ಲಿ ಕೂತ್ಕೋಬೋದು. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ, 11 ಆಗಿತ್ತು. ಸೊ ಪ್ರವಿ ಪನೀರ್ ಟಿಕ್ಕಾ ಮಾಡು ಸಡನ್ನಾಗಿ ಅಂತ ಕೇಳಿದ್ರು. ಹಾಗೆ ಕರ್ಡ್ ಮತ್ತು ಕಸೂರಿ ಮೇಥಿ ಮತ್ತು ಒಂದು ಸ್ವಲ್ಪ ಆಯಿಲ್, ಒಂಚೂರು ಅಷ್ಟೇ ಆಯಿಲ್ ಹಾಕ್ಕೊಂಡು ಪೆಪ್ಪರು, ಏನೇನು ಗರಂ ಮಸಾಲ ಇರುತ್ತೆ ಮನೇಲಿ ಅದನ್ನೆಲ್ಲ ಯೂಸ್ ಮಾಡಿಕೊಂಡೆ. ನಾನು ಯೂಸ್ ಮಾಡಿದ್ದು ಗರಂ ಮಸಾಲ, ಹಾಗೆ ಕೊರಿಯಾಂಡರ್ ಪೌಡರ್, ಸ್ವಲ್ಪ ಪೆಪ್ಪರ್ ಪೌಡರ್, ಹಾಗೆ ಚಿಲ್ಲಿ ಫ್ಲೆಕ್ಸ್ ಬರುತ್ತಲ್ವ ಡೊಮಿನೋಸಲ್ಲಿ ಕೊಟ್ಟಿರ್ತಾರಲ್ವ, ಸೊ ಅದೇ ಇತ್ತು, ಅದು ಕೂಡ ಯೂಸ್ ಮಾಡಿಕೊಂಡೆ. ಒಂಚೂರು ಸಾಲ್ಟ್ ಹಾಕ್ಕೊಂಡು ಇದೆಲ್ಲನೂ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಗೇನೆ ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಆನಿಯನ್ನ ಈ ಥರ ಕಟ್ ಮಾಡ್ಕೊಂಡಿದ್ದೆ. ಪನ್ನೀರ್ ಕೂಡ ಈ ಥರ ಸ್ಲೈಸಸ್ ಕಟ್ ಮಾಡ್ಕೊಂಡಿದ್ದೆ. ಇದೆಲ್ಲಾನು ಮಿಕ್ಸ್ ಮಾಡಿ ಒಂದು 10 ಮಿನಿಟ್ಸ್ ನಾನು ಅದನ್ನು ಹಾಗೆ ಹಾಗೆ ಬಿಟ್ಟೆ. ಅದಾದಮೇಲೆ ಅದನ್ನು ನಾನು ಏರ್ ಫ್ರೈಯರಲ್ಲಿ ರೆಡಿ ಮಾಡ್ಕೊಂಡಿದ್ದು. ಹೇಗೆ ಬಂತು ಅಂತ ಬನ್ನಿ ಲಾಸ್ಟಲ್ಲಿ ತೋರಿಸ್ತೀನಿ. ಫೈನಲ್ ಆಗಿ ಈ ಥರ ಬಂದಿದೆ ಪನ್ನೀರು. ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ. ಆದರೆ ನಾವು ಮಾಡಿದ್ದು ಏರ್ ಫ್ರೈಯಲ್ಲಿ ಪನ್ನೀರ್ ಟಿಕ್ಕಾದೇ ಆಪ್ಷನ್ ಇರುತ್ತೆ, ಸೊ ಅದನ್ನ ಕ್ಲಿಕ್ ಮಾಡಿಬಿಟ್ಟು ಮಾಡಿರೋದು. 10 ಮಿನಿಟ್ಸ್ ಅಷ್ಟೇ. ಈ ವ್ಲಾಗ್ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ನಾನು ಅನ್ಕೋತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಬರ್ತೀನಿ ಅಂತ ಹೇಳ್ತಾ, till then take care, see you, bye.